ಬೆಳಗಾವಿ ಜಿಲ್ಲೆಯ hukkeri ಪಟ್ಟಣದ ಮಹಾವೀರ್ ವಸಂತ ನಿಲಜಗಿಯವರ ಮನೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಜೋಗ್ ಫಾಲ್ಸ್ ಹತ್ತಿರ ಇರುವ ವಡನ್ಬೈಲ್ ಸುಕ್ಷೇತ್ರವಾಗಿರುವ ಬಳೆ ಪದ್ಮಾವತಿ ಅಮ್ಮನವರ ಮೂರ್ತಿಯನ್ನು ವಡನ್ಬೈಲು ಧರ್ಮದರ್ಶಿಗಳಾದ ವೀರರಾಜಯ್ಯ ಜೈನ್ ಅಜ್ಜನವರು ಕಳೆದ ಮೂರು ವರ್ಷಗಳ ಹಿಂದೆ ಅಮ್ಮನವರ ಅಪ್ಪಣೆ ಮೇರೆಗೆಯೋ ಇಲ್ಲವೇ ಧರ್ಮದರ್ಶಿಗಳ ಮನಸ್ಸೋ ಇಚ್ಛೆ ಮೇರೆಗೇನೋ ಖುದ್ದಾಗಿ ಧರ್ಮದರ್ಶಿಗಳೇ ನಿಲಜಗಿಯವರ ಮನೆಯಲ್ಲಿ ಸ್ಥಾಪನೆ ಮಾಡಿ ಪೂಜಾ ವಿಧಿವಿಧಾನಗಳ ಮತ್ತು ಕೈಂಕರ್ಯಗಳ ಕುರಿತು ಮನೆತನದ ಹಿರಿಯರಾದ ಮಹಾವೀರ್ ನಿಲಜಗಿ ಅವರಿಗೆ ತಿಳಿ ಹೇಳಿ ಪ್ರತಿದಿನ ಪದ್ಮಾವತಿ ಅಮ್ಮನವರ ಪೂಜೆಯನ್ನು ಮಾಡುವುದರೊಂದಿಗೆ ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ರವಾರದಂದು ಪದ್ಮಾವತಿ ಅಮ್ಮನವರ ವಿಶೇಷ ಪೂಜೆಯನ್ನು ಕೈಗೊಂಡು ಮುತ್ತೈದೆಯರಿಂದ ಉಡಿಯನ್ನು ತುಂಬಿ ಪೂಜೆಗೆ ಬಂದ ಭಕ್ತರಿಗೆ ಮಹಾಪ್ರಸಾದವನ್ನು ಬಡಿಸುವಂತೆ ಆಜ್ಞಾಪಿಸಿ ಹೋಗಿರುವರು. ಆ ಒಂದು ಧರ್ಮದರ್ಶಿಗಳ ಆಜ್ಞಾಪನೆಯಂತೆ ನಿಲಜಗಿ ಕುಟುಂಬದವರು ಪದ್ಮಾವತಿ ಅಮ್ಮನವರ ವಿಶೇಷ ಪೂಜೆಯನ್ನು ಶುಕ್ರವಾರದಂದು ಅವರ ನಿವಾಸದಲ್ಲಿ ಭಕ್ತಿ ಭಾವದಿಂದ ವಿಜೃಂಭಣೆಯಿಂದ ನೆರವೇರಿಸಿ ಜಗನ್ಮಾತೆ ಪದ್ಮಾವತಿ ಅಮ್ಮನವರ ಪ್ರೀತಿಗೆ ಪಾತ್ರರಾಗಿರುತ್ತಾರೆ. ಪ್ರತಿ ವರ್ಷ ನಡೆಯುವ ಈ ವಿಶೇಷ ಪೂಜಾ ಕಾರ್ಯಕ್ರಮಕ್ಕೆ ಪಟ್ಟಣದ ಹಲವು ಸಂಖ್ಯೆಯಲ್ಲಿ ಮುತ್ತೈದೆಯರು, ನಾಗರಿಕರು ಮತ್ತು ನಿಲಜಗಿ ಕುಟುಂಬದ ಬೀಗರು, ಸಂಬಂಧಿಕರು ಪಾಲ್ಗೊಂಡು ಅಮ್ಮನವರ ದರ್ಶನವನ್ನ ಪಡೆದುಕೊಂಡರು. ಈ ಪೂಜಾ ಕಾರ್ಯಕ್ರಮಕ್ಕೆ ಮಾಜಿ ಸಂಸದರಾದ ಶ್ರೀ ರಮೇಶ್ ಕತ್ತಿ ಅವರು ಆಗಮಿಸಿ ಅಮ್ಮನವರ ದರ್ಶನವನ್ನ ಪಡೆದುಕೊಂಡರು.
ಕಾರ್ಯಕ್ರಮದ ಸಂಪೂರ್ಣ ವ್ಯವಸ್ಥೆಯನ್ನು ನಿಲಜಗಿ ಕುಟುಂಬದ ಮುಖ್ಯಸ್ಥರಾದ ಹಾಗೂ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಶ್ರೀ ಮಹಾವೀರ್ ನಿಲಜಗಿ ಅವರು ಏರ್ಪಡಿಸಿದ್ದರು. ಪುಣ್ಯ ಕಾರ್ಯಕ್ರಮದಲ್ಲಿ ರೋಹಿತ್ ಚೌಗ್ಲಾ, ಸಂಜಯ್ ನಿಲಜಗಿ, ಪ್ರಜ್ವಲ್ ನಿಲಜಗಿ, ರಾಜು ಚೌಗ್ಲಾ, ಬಾಹುಬಲಿ ಸೊಲ್ಲಾಪುರೆ, ರಾಜು ಪಾಟೀಲ್, ಅಶೋಕ್ ಪಾಟೀಲ್, ಮಂಗಸುಳಿಯ ಶೆಟ್ಟಿ ಕುಟುಂಬಸ್ಥರು ಮತ್ತು ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಎಲ್ಲ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಪದ್ಮಾವತಿ ಅಮ್ಮನವರ ದರ್ಶನವನ್ನು ಪಡೆದು ಮಹಾಪ್ರಸಾದವನ್ನು ಸ್ವೀಕರಿಸಿ ಪಾವನರಾದರು. ಇದೇ ಸಂದರ್ಭದಲ್ಲಿ ಮಹಾವೀರ್ ನಿಲಜಗಿ ಅವರು ಮಾತನಾಡುತ್ತಾ, ಪ್ರತಿ ವರ್ಷವೂ ಶ್ರಾವಣ ಮಾಸದ ಶುಕ್ರವಾರದಂದು ಜಗನ್ಮಾತೆ ಮಹಾತಾಯಿ ಪದ್ಮಾವತಿ ಅಮ್ಮನವರ ವಿಶೇಷ ಪೂಜೆಯನ್ನ ಹಮ್ಮಿಕೊಳ್ಳಲಾಗುವುದೆಂದು ತಿಳಿಸಿದರು.
ನಾನು ಸುಮಾರು ಹದಿನೈದರಿಂದ ಹದಿನೈದು ವರ್ಷಕ್ಕಿಂತ ಮುಂಚೆ ಜೋಗ್ ಫಾಲ್ಸ್ ಹತ್ತಿರ ಇರುವ ಶ್ರೀ ಕ್ಷೇತ್ರ ಒಡನ್ಬೈಲು ಬಳೆ ಪದ್ಮಾವತಿ ಅಮ್ಮನವರ ಒಂದು ದರ್ಶನಕ್ಕೆ ವರ್ಷದಲ್ಲಿ ನಾಲ್ಕರಿಂದ ಐದು ಸಲ ಆ ಕ್ಷೇತ್ರ ದರ್ಶನಕ್ಕೆ ಹೋಗ್ತಾ ಇದ್ದೆ. ಹಾಗೂ ಅಲ್ಲಿ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ನಡೆದ ಬೃಹತ್ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವದಲ್ಲಿ ನಾನು ಸುಮಾರು ಏಳು ದಿವಸ ಒಳಗೆ ಅಲ್ಲಿ ಭಾಗಿಯಾಗಿ ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಸುಮಾರು ಎರಡು ಮೂರು ವರ್ಷಗಳ ಹಿಂದೆ ಅಲ್ಲಿಯ ಧರ್ಮದರ್ಶಿಗಳಾದ ವೀರರಾಜಯ್ಯ ಜೈನ್ ರವರು ಒಂದು ಅವರ ಅಮ್ಮನವರ ಆದೇಶ ಅಥವಾ ಅವರು ಅವರ ಮನಸ್ಸಿಚ್ಛೆ ಪ್ರಭಾವವಾಗಿ ಈ ಒಂದು ನಮಗೆ ಯಾವುದೇ ಮುನ್ಸೂಚನೆಯನ್ನು ನೀಡದೆ ಅವರೇ ನೇರವಾಗಿ ಈ ಪದ್ಮಾವತಿ ಅಮ್ಮನವರನ್ನ ನಮ್ಮ ಈ ನಿಲಜಗಿ ಕುಟುಂಬಕ್ಕೆ ತೆಗೆದುಕೊಂಡು ಇಲ್ಲಿ ನಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಆ ನಂತರ ಸುಮಾರು ಪ್ರತಿ ವರ್ಷ ಮೂರು ವರ್ಷಗಳಿಂದ ನಾವು ಶ್ರಾವಣದ ಪ್ರತಿ ಶುಕ್ರವಾರ, ಒಂದನೇ ಶುಕ್ರವಾರ ಅಥವಾ ಎರಡನೇ ಶುಕ್ರವಾರ ಇಲ್ಲಿ ಮಹಾಲಕ್ಷ್ಮಿ ಪದ್ಮಾವತಿ ಅಮ್ಮನವರ ಉಡಿ ತುಂಬುವ ಕಾರ್ಯಕ್ರಮ ಇರಬಹುದು ಅಥವಾ ಇನ್ನೂ ವಿಶೇಷ ಕುಂಕುಮಾರ್ಚನೆ ಇರಬಹುದು. ಇವೆಲ್ಲ ಕಾರ್ಯಕ್ರಮವನ್ನ ಮುನ್ನಡೆಸ್ಕೊಂಡು ಬರ್ತಾ ಇದ್ದೀವಿ. ಬರುವ ದಿನಮಾನಗಳಲ್ಲಿ ಈ ಪದ್ಮಾವತಿ ಅಮ್ಮನವರ ಒಂದು ನಮ್ಮ ಮನೆಯಲ್ಲಿ ವರ್ಷ ಪೂರ್ತಿ ಪೂಜೆ ಆದರೂ ಸಹ ಆ, ಅಲಂಕಾರ ಪ್ರತಿ ಶ್ರಾವಣದ ಮೊದಲೇ ಶುಕ್ರವಾರದಲ್ಲಿ ಅಲಂಕಾರ ಇರಬಹುದು, ಕುಂಕುಮಾರ್ಚನೆ ಇರಬಹುದು ಅಥವಾ ದೇವಿಯ ಎಲ್ಲ ಷೋಡಶೋಪಚಾರಗಳನ್ನ ಮಾಡುವ ಮುಖಾಂತರ ಹಾಗೂ ಬರುವ ಬರುವ ದಿನಮಾನಗಳಲ್ಲಿ ಆ ಪ್ರಸಾದ ವ್ಯವಸ್ಥೆಯನ್ನು ಸಹ ಮಾಡುವ ಮುಖಾಂತರ ಈ ಪರಂಪರೆಯನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ವಿ.
ಇವತ್ತಿನ ದಿವಸ ಈ ನಮ್ಮ hukkeriಯ ಮಹಾವೀರ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಮಹಾವೀರ್ ನಿಲಜಗಿ ಅವರ ಮನೆಯಲ್ಲಿ ಪದ್ಮಾವತಿ ಅಮ್ಮನವರ ಇವತ್ತು ಈ ಪೂಜಾ ಕಾರ್ಯಕ್ರಮಕ್ಕೆ ನಾವೆಲ್ಲ ಭಾಗಿಯಾಗಿದ್ದೀವಿ. ತಾಯಿ ದರ್ಶನವನ್ನು ತಗೊಂಡಿವಿ. ಅದೇ ರೀತಿಯಾದಂಥ ಎಲ್ಲ ಹೆಣ್ಮಕ್ಳು ಸಹಿತ ಬಂದು ಉಡಿಯನ್ನು ತುಂಬಿ ತಾಯಿ ಪದ್ಮಾವತಿಯವರ ಆಶೀರ್ವಾದವನ್ನು ತಗೊಂಡಾರೆ. ಈ ಪದ್ಮಾವತಿ ತಾಯಿ ಒಡನ್ ಬೈಲ್ದ ಪದ್ಮ ಪದ್ಮಾವತಿ ಬಳೆ ಪದ್ಮಾವತಿ ಅಮ್ಮನವರ ಆಶೀರ್ವಾದದಿಂದ ಈ ಮೂರ್ತಿಯು ಅಲ್ಲಿಯ ವಿ ಧರ್ಮದರ್ಶಿಯಾದಂಥ ವೀರರಾಜಯ್ಯ ಸ್ವಾಮಿಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ಇವರು ಮಹಾವೀರ ದಾದಾ ಅವರು ಯಾವತ್ತೂ ಪದ್ಮಾವತಿಯವರ ಭಕ್ತ ಆದ ಕಾರಣ ಅದನ್ನು ಒಂದು ಇವತ್ತಿನ ದಿವಸ ತಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಪ್ರತಿ ವರ್ಷದ ಶ್ರಾವಣದ ಮೊದಲ ಶುಕ್ರವಾರದಲ್ಲಿ ಒಂದು ಈ ಪದ್ಮಾವತಿಯ ಅಲಂಕಾರ ಮತ್ತು ಪೂಜೆಯನ್ನು ಮಾಡಿ ಸಾಕಷ್ಟು ಭಕ್ತರನ್ನು ಕರೆಯಿಸಿ ಅವರಿಗೆಲ್ಲ ಪ್ರಸಾದದ ವ್ಯವಸ್ಥೆಯನ್ನು ಸಹಿತ ಮಾಡಿದ್ದಾರೆ. ಅದಕ್ಕೆ ಇದೇ ರೀತಿ ಇದು ಮುಂದುವರಿಯಲಿ. ಇನ್ನೂ ಸಾಕಷ್ಟು ಪದ್ಮಾವತಿ ತಾಯಿ ನಮಗೂ ಮತ್ತು ಅವರಿಗೂ ಎಲ್ಲರಿಗೂ ಒಂದು ಆಶೀರ್ವಾದ ಮಾಡಲಿ ಅಂತ ಒಂದೆರಡು ಮಾತು ಹೇಳ್ತೇನೆ.
Satyam news, Hukkeri.